ಏನ್ರಿ ಏನ್ರಿ ಯಾಕೋ ಹೊಟ್ಟಿ ತುಂಬಾ ನೋಯಾತೈತಿ.
ಏನ ಅಗ್ನಿ ಯಾತತೆ?
ಹ್ಮ್ ಸ್ವಲ್ಪ ಮೆಡಿಕಲ್ ಒಳಗ್ ಹೋಗ ಗುಳ್ಗಿ ತಗೊಂಬರೋಗ್ರಿ.
ಹಾ, ಏ ಎಂಟೂವರೆ ಆತ, ನಾವ್ ಹೋಗ್ಬೇಕೀಗ ತಡಿ ಸ್ವಲ್ಪ.
ಅಲ್ರಿ ಹೋಗ್ಬೇಕಲ್ಲ, ನಂಗ್ ಹೊಟ್ಟಿ ಬಾಳ್ ನೋಯಾತೈತಿ, ಮತ್ ನಾ ಏನ್ ಮಾಡ್ಲಿ ಈಗ?
ಗುಳಿಗೆ ತರಿಸ್ ತಗೋ,
ತರಿಸ್ ತಗೋ ಅಂದ್ರೆ ಯಾರ್ ಕಡೆ ತಗೋ, ನೀವ ಹೋಗ್ ಬರ್ರಿ ಅಲ್ಲಿ ಮೆಡಿಕಲ್ ಒಳಗ.
ನಾನ ಹೋಗಿ ಬರ್ಬೇಕು
ನಂಗ್ ಹೊಟ್ಟಿ ನೋಯಾತೈತಿ, ನಾ ಇವತ್ ಡಬ್ಬಿನೂ ಮಾಡಿಲ್ಲ.
ಅಲ್ಲ. ಎಂಟೂವರೆ ಆತ ಬೆಳಿಗ್ಗೆ, ಕೆಮ್ಮೊಂದ್ ಹತ್ತಿತ್ ಮೊದ್ಲ.
ಮತ್ ಅದಕ್ಕ ನಿಮ್ಗೂ ನನ್ಗೂ ಗುಳ್ಗಿ ತಗೊಂಡ್ ಬಂದ್ ಬಿಡ್ರಿ ಈಗ.
ಬೇಡ ಬೇಡ, ಅವ ಪಕ್ಕೀರ್ ಇಲ್ಲ ನೋಡು, ಪಕ್ಕೀರ್ನ ಕಳ್ಸು ಇಲ್ಲಿಕಂದ್ರ
ಏ ಅವ್ ಒಂದ್ ಮಾತ್ ಹೇಳಿದ್ರ ಅವ್ ನೂರ್ ಮಾತ್ ಹಚ್ಕೊಂಡ್ ಕುಂದಿರ್ತಾನ್ರಿ. ನೀವ್ ಹೋಗ್ ಬರ್ರಿ.
ಅವ ಸ್ವಲ್ಪ ಮಬ್ ಅದಾನು, ಸ್ವಲ್ಪ ಬರ್ದಾರ ಕೊಡವಾಗ.
ಬ್ಯಾಡ ನೀವ್ ಬರ್ರಿ.
ಏ ನಾವು ಅಲ್ಲಿ ನಂಗೆ ಲೇಟ್ ಆಗೈತಿ, ಆ ದುಮ್ಸನ್ ಕರ್ಕೊಂಡು ಕಳ್ಸೋಗಿಲ್ಲಿಕ್ಕ ನಿಮ್ ತಮ್ಮ ಕಳ್ಸೋ ಹೋಗ್.
ಬರ್ರಿ ಬ್ಯಾಡ ಹೇಳಿದ್ ಕೇಳ್ರಿ ರೀ, ಬಾಳ್ ತ್ರಾಸ ಆಗತೈತಿ.
ಏನಾಗುತ್ತು ನೀವು ಅವ್ ದುಮಸ್ಗರ ಪಕ್ಕೀರ್ಗರ ಹೇಳೋದು ಬಾ, ಕೇಳ್ತಾನು ನಡಿ.
ಅವ್ ದುಮ್ಶ ಎಲ್ಲಿ ನನ್ ಮಾತ್ ಕೇಳ್ತಾನ? ಏನ್ ನೀವ್ ಹೇಳ್ರಿ,
ನಾವ್ ಹೇಳೋ ಪಕ್ಕೀರ್ಗೆ ಹೇಳೋದು, ಅವ್ ಹೇಳೋ ನನ್ನ ಹೆಸರು ಹೇಳು, ನನ್ನ ಹೆಸರು ಹೇಳೋದು ತರ್ತಾನ ಹೋಗ್.
ನೀವ್ ಹೇಳ್ರಿ,
ನಾ ಲೇಟ್ ಆಗೈತೆ ಅಂತ ನಾ ಪಡ್ಕೋತೀನಿ.
ನಾ ಇಲ್ಲಿಂದ ಕೂಗ್ತೇನೆ, ನೀವ್ ಹೇಳ್ರಿ. ಏ ಪಕ್ಕು ಅಣ್ಣ, ಪಕ್ಕು, ಏ ಪಕ್ಕು,
ಹಾ,
ಏನ್ರಿ
ಹೊಟ್ಟಿ ಬಾಳ್ ನೋಯತೈತಿ, ಮೆಡಿಕಲ್ ಹೋಗ್ ಬರೋಗ.
ಮೆಡಿಕಲ್ಗೆ ಹೋಗಿ ಏನ್ ಹೇಳುದ್ರಿ?
ಹೊಟ್ಟಿ ನೋಯತೈತಿ ಏನ್ ಹೇಳ್ತಾರು? I love you ಅಂತ ಹೇಳೋಗ ಮೆಡಿಕಲ್ ದವಂಗ.
ಹಂಗ ಹೇಳಕ್ ನಾಚಿಕ್ ಬರ್ತೈತ್ರಿ.
ಅಯ್ಯೋ ನನ್ನ ನಾಚಿಕಿ ಅವಂಗ. ಅಲ್ಲ ಮೆಡಿಕಲ್ ಹೋಗು, ಹೊಟ್ಟಿ ನೋಯತೈತಂತ ಗುಳ್ಗಿ ತಗೊಂಡ್ ಬರೋಗ.
ಎಲ್ಲೈತ್ರಿ ಮೆಡಿಕಲ್?
ಛೇ ಗಂಗಪ್ಪ ನನ್ನ ಅಂಗಡಿ ಬಾಜು ಕೈದ್ ಗೊತ್ತಿಲ್ಲ ನಿನ್ಗ? ಅದ್ ಮೆಡಿಕಲ್ ಔಷಧ್ ಕೊಡ್ತಾರ ಗೊತ್ತೈತ್ಲಾ?
ಅಲ್ಲಿ ಅಲ್ಲೇ ಮೆಡಿಕಲ್ಗೆ ಹೋಗಿ ನಮ್ಮ ವೈನಿದು ಹೊಟ್ಟೆ ನೋವು ಆತತಿ, ಗುಳಿಗೆ
ಸ್ವಲ್ಪ ವಿಷ ಕೊಡ್ರಿ ಅಂತ ಹೇಳಿ ಕೊಡ್ತಾರ, ತಗೊಂಬಾ.
ವಿಷ ತೊಗೊಂಬರಲ್ರಿ?
ಹಾ ಏಯ್ ರೀ ನೋಡ್ರಿ
ಆಯ್ತ್ರಿ.
ಏನಾತು?
ಅಲ್ಲೇ
ಏನಾದ್ಲೇ?
ವೈನಿದು ಹೊಟ್ಟೆ ನೋವು ಆತತಂತ ವಿಷ ತೊಗೊಂಬರ್ಬೇಕಂತ.
ಹಾ, ಏ ಸಿಗಂದ ಏನ್ ಹೇಳ್ತಾ ಚಂದ ಕೇಳ್ಕೊಂಟಾಕೆ.
ಮೆಡಿಕಲ್ ಹೋಗಿ ನಮ್ ವೈನಿದ್ ಹೊಟ್ಟಿ ನೋಯಾತೈತಿ ಗುಳ್ಗಿ ಕೊಡ್ರಿ ಅಂತ ಹೇಳ ಕೊಡ್ತಾರ ಅವ್ರ.
ವೈನಿದು ವೈನಿದು ಹೊಟ್ಟೆ ನೋವು ಆತತಿ, ಗುಳಿಗೆ ಕೊಡ್ರಿ.
ಗುಳಿಗೆ ಗುಳಿಗೆ
ಹಾ
ಹಾ ಹಿಂಗ ಹೇಳ.
ಅಲ್ಲಿ ಇಲ್ಲ ಅಂದ್ರಿ?
ಬ್ಯಾರೆ ಮೆಡಿಕಲ್ ಹೋಗು,
ಆ ಅಂಗಡಿಯಾಗ ಇಲ್ಲ ಅಂತಂದ್ರೆ ಇನ್ನೊಂದ್ ಅಂಗಡಿಗೆ ಹೋಗ,
ಅಲ್ಲಿಯೂ ಇಲ್ಲಂದ್ರ?
ಮತ್ತೊಂದ್ ಅಂಗಡಿಗೆ ಹೋಗಲೇ.
ಹೋಗಲ್ಲೇ ಡಾನ್ಸ್ ಮಾಡ.
ಅಲ್ಲಿಯೂ ಇಲ್ಲಂದ್ರ ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡೋದ್ರಿ?
ಹಾ
ಡ್ಯಾನ್ಸ್ ಮಾಡ್ರಿ ಗುಳಿಗೆ ಕೊಡ್ತಾರ್ರಿ.
ಹಾ ಕೊಡ್ತಾರ ಹೋಗ್.
ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ರಿ ಗುಳಿಗೆ ಕೊಡ್ತಾರಲ್ಲೋ ರೀ.
ಏ ಮಬ್ ಬಿಡಿಸಿಗಂದ
ಬ್ಯಾಡ ತಗೋ, ನಾನ ಹೋಗ್ತೇನೆ.
ನೀವ್ ಇದಕ್ಕ ಅಲ್ರಿ, ನಿಮ್ಗ್ ಇದಕ್ಕ ಹೇಳತೇನಿ, ಅವ್ನ್ ಬಾಯಿಗೆ ಎಲ್ಲಿ ಹತ್ತಲಿ, ನಾವ್ ಹೋಗ್ರಿ ಮೆಡಿಕಲ್ ನೀವ.
ಮೆಡಿಕಲ್ ಹೋಗ್ಯಾರ ಗುಳಿಗೆ ತರ. ಏನಮ್ಮ ಬಿಟ್ಟು ಬಿಟ್ಟತು ಮಾರಯ್ಯ, ಅವನ ಕಳಸ, ನಂಗೆ ಲೇಟ್ ಆಕೈತಿ ನೋಡಾತಿದ್ಯಲ್ಲ. ನಾ ಡ್ಯೂಟಿಗೆ ಹೋಗ್ಲೇನ್ ಬ್ಯಾಡ?
ಹೋಗ್ ಹೋಗ್ ಮರ, ನೀ ಹೋಗ್, ನಿಂದ ಜಾಸ್ತಿ ತಗೋರಿ, ಹೋಗ್ ನೀವು.
ಆಯ್ತು ಹೋಲೆ. ಈಗ ಏನ?
ಹಾ ಆಯ್ತು ಅಂದೆ, ಹೋಗ್ರಿ, ನಾ ಏನಾರ ಅಡ್ಜಸ್ಟ್ ಮಾಡ್ಕೋತೇನ್, ಹೋಗ್ರಿ.
ಹಾ ಮಾಡ. ಇವಿಲ್ಲ ಅಂತಾರ ನಿಮ್ ತಮ್ಮನಾರ ಕಳ್ಸ.
ಹಾ ಕಳಿಸ್ತೇನ್, ಹೋಗ್ರಿ ನೀವು.
ಅವ್ ಶಾನ್ಯಾದ ಇವಿಲ್ಲ ಅಂತಾರ ಕಡಿಕೆ ಒಂದ್ ಜೋಡಿಯಾರ ಕಳ್ಸ ಅವ್ನು. ಕರೆ ನಾನು ಇಲ್ಲಿ.
ಹಾ ಹಾ ಬೇಗ ಬರ್ರಿ. ಓಯ್ ಕೇಳಿಲ್ಲ, ಆ ಮೆಡಿಕಲ್ ಒಳಗ ಇಲ್ಲಂದ್ರ ಬಾಜುಕಿನ್ ಮೆಡಿಕಲ್ ಒಳಗ್ ಹೋಗು, ನಮ್ ವೈನಿದ್ ಹೊಟ್ಟಿ ನೋಯಾತೈತ್ರಿ, ಗುಳ್ಗಿ ಕೊಡಂತ ಹೇಳೋಗ.
ವೈನಿದು ಹೊಟ್ಟಿ ನೋಯಾತತಿ ಗುಳಿಗೆ ಕೊಡ್ರಿ ಅಂದ್ಕೂಲೆ ಕೊಟ್ಬಿಡ್ತಾರ್ರಿ.
ಯಪ್ಪ ತಂದೆ, ನಿಂಗ್ ಹೇಳಿದ್ದನ ತಪ್ಪಾಗೈತಿ. ಆ ನಂದ ನಾನ ಹೋಗ್ ತಗೊಂಡ್ ಬರ್ತೇನ್ ತಗೋ.
ನಾ ತಗೊಂಬರ್ತೇನೆ ತಗೋರಿ.
ಬ್ಯಾಡ ಬ್ಯಾಡ ನೀ
ಬ್ಯಾಡ ರೀ, ನಾ ಹೋಗಿ ಬರ್ತೇನೆ ತಗೋರಿ,
ಹೋಗ್ ಬಂಗಾರ ತಗೊಂಬರೋಗ.
ತಗೊಂಬರ್ತೇನೆ ತಗೋರಿ.
ಅಯ್ಯೋ
ಏನ್ ನೋಯಾತೈತೆ ಅಂತ ಹೇಳಿಲ್ರಿ?
ಗಂಟಲ್ ನೋಯಾತೈತಂತ ಹೇಳ.
ಗಂಟಲ್ ನೋಯಾತೈತಿ ನಮ್ಮ ವೈನಿದು ಗುಳಿಗೆ ಕೊಡು ಅಂತ ಹೇಳ್ತೇನ್ರಿ.
ಏಯ್ ಹೊಟ್ಟಿ ನೋಯಾತೈತಂತ ಹೇಳ ಹೋಗೋ.
ಹೊಟ್ಟಿ ನೋಯಾತೈತಿ ಗುಳಿಗೆ ಕೊಡು ಅಂತ ಹೇಳುದ್ರಿ.
ಹಾ ಹೋಗ,
ಆತ್ರಿ. ರೊಕ್ಕ ರೀ
ನಿಮ್ ಅಣ್ಣ ಕೊಡ್ತಾನ ಹೋಗ ಅಲ್ಲೇ, ಅವ್ರ ಗೊತ್ತೈತಿ ನಿಮ್ ಅಣ್ಣನ ಹೆಸರು ಹೇಳೋಗ.
ಅಣ್ಣನ ಹೆಸರು ಏರ್ ಕೊಡ್ತಾರ್ರಿ, ತಗೊಂಬರ್ತೇನ್ರಿ.
ಹಾ ಅಯ್ಯೋ ಯಾವಾಗ ಬರ್ತಾನೋಪ್ಪ ಇವ. ಆ
ವೈನಿ ರೀ
ಬಂದಿ ಬಾ. ಅಯ್ಯೋ ನೋಡಿ ಈಗ ಹೆಂಗ್ ಶಾನೆ ಆದಿ ಕೊಡಿಲ್ಲ.
ತಕೋರಿ.
ಈಗ ಇದ್ ಗುಳ್ಗಿ ತಗೊಂಡ್ರ ಹೊಟ್ಟಿನೂ ಕಮ್ಮಿ ಆಗ್ತೈತ್ ನಂದ.
ಹೊಟ್ಟಿ ನೋವು ರೀ. ನಾನ ನಮ್ಮ ವೈನಿಗ ಸಂಡಾಸ ಹತ್ತೈತಿ ಗುಳಿಗೆ ಕೊಡು ಅಂತ ಹೇಳೇನ್ರಿ. ಅವ್ನ್ ನಮ್ಮ ವೈನಿಗ ಸಂಡಾಸ ಹತ್ತೈತ್ರಿ ಗುಳಿಗೆ ಕೊಡು ಅಂತ ಹೇಳೇನ್ರಿ.
ಏನ್ ಹೇಳಿ
ಇವನ್ ಕೊಟ್ಟಾರ್ರಿ ಅವ್ರು.
ನಂದ ನಾ ಹೋಗ್ ಗುಳ್ಗಿ ತಗೊಂಡ್ ಬರ್ತೇನಂದ್ರು ಅದಕ್ಕೂ ಒಲ್ಲೆ ನಾ ಹೋಗ್ತೇನ್ ವೈನಿ ಅಂದಿ. ನಂಗ್ ಸಂಡಾಸ್ ಹತ್ತಿಲ್ಲೋ ಭಾಡೆ ಅಲ್ಲ, ನನಗ್ ಹೊಟ್ಟಿನೂ ಎದೈತಿ.
ನಾ ಬರ್ದ ಬಿಟ್ಟಿನ್ರಿ.
ನಿಮ್ ಅಣ್ಣಾಗ ಹೇಳಿದ್ದೆ ನೋಡು.
ಈಗ ಅಣ್ಣಾಕ್ ಹೋಗಿ ಹೇಳಿ ಗುಳಿಗೆ ತಗೊಂಬರ್ಲ್ರಿ.
ಬೇಡ ಈಗ ಮತ್ ಅಣ್ಣ ಕಡೆ ಎಲ್ಲಿ ಹೋಗ್ತೇವ, ಅವ್ರ ಆಫೀಸ್ ಹೋಗ್ಯಾರ, ನಮ್ ದುಮ್ಚ ಕರ್ಕೊಂಡ್ ಬರೋಗ.
ದುಮಸ್ ಅಣ್ಣನ್ರಿ,
ಹಾ ದುಮ ಸಣ್ಣ ಅಲ್ಲ ಅವ್ ತಮ್ಮ, ಅವ್ ನಿನ್ಕಿಂತ ಸಣ್ಣವದ ನಾವ್.
ದುಮಸ್ ತಮ್ಮ ರೀ, ಕರ್ಕೊಂಬರ್ಲ್ರಿ.
ಹಾ ಹೋಗ. ಹಾ ಕರ್ಕೊಂಬಾ.
ದುಮಸ್ತಮ್ಮ, ದುಮಸ್ತಮ್ಮ, ಹ್ಮ್ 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 ವೈನಿರಿ ವೈನಿರಿ, ದುಮಸ್ತಮ್ಮ ರಕ್ತ ವಾಂತಿ ಮಾಡ್ಕೊಳತಾನ್ರಿ.
ಏನಾತು?
ದುಮಸ್ತಮ್ಮ ರಕ್ತ ವಾಂತಿ ಮಾಡ್ಕೊಳತಾನ್ರಿ.
ವಾಂತಿ ಮಾಡ್ಕೊಳತ ದುಮ್ಶ, ಇದೇನ್ ಹೇಳತೈತ್ ಹಿಂಗ?
ಹ್ಞೂನ್ರಿ,
ಏ ಏನಾತು?
ರಕ್ತ ವಾಂತಿ ಮಾಡ್ಕೊಳತಾನ್ರಿ. ಅಲ್ಲಿ ಕುಂತ್ರಿ ಕೆಮ್ಮತಾನ್ರಿ.
ನಡಿ ನಡಿ ನೋಡೋಣ.
ಮತ್ತ ಬರ್ರಿ, ದೌಡ್ ಬರ್ರಿ.
ದುಮ್ಶ, ಏ ದೋ ಯಾಕೋ ಯಾಕ ಕಟ್ಟಾತಿ ಯಾಕದ?
ರಕ್ತ ನೋಡ್ರಿ, ರಕ್ತ ನೋಡ್ರಿ ಇಲ್ಲಿ.
ದುಮ್ಶ, ಏ ದುಮ್ಶ, ಏನಾತ್ಲೆ ನಿನ್ಗ? ಯಾಕ್ ಬಾಯ್ ವಾಂತಿ ಮಾಡ್ಕೊಂಡಿ? ಬಾಯ್ ವಾಂತಿ ಮಾಡ್ಕೊಂಡಿ ಅಪ್ಪು? ಅಯ್ಯೋ ಅಯ್ಯೋ, ಏನ್ ಮಾಡ್ಬೇಕಪ್ಪ?
ವೈನಿ ನೋಡ್ರಿ ಇಲ್ಲಿ.
ನಿಮ್ಮ ಅಣ್ಣಾರ ಈಗ ಕೆಲ್ಸಕ್ ಹೋಗ್ಯಾರ.
ಅಣ್ಣಾಗ ಫೋನ್ ಹತ್ರಿ, ಫೋನ್ ಹತ್ರಿ ಅಣ್ಣಾಗ.
ಕುಡಿಲೆ ಫೋನ್ ಇಟ್ಕೊಂಡ್ ಏನ್ ಮಾಡತಿ? ಹಲೋ ರೀ.
ಹಲೋ, ಯಾಕ ಏನಾತ? ನಾ ಆಫೀಸ್ ಕೊಂಟನಲ್ಲ, ಮತ್ತೇನಾತ್ ನಿನಗ?
ಹಾ, ಆಫೀಸ್ ಹೋಗತ್ತರಿ, ಗೊತ್ತೈತ್ ನನ್ಗ. ಅರಿ ವಾಪಸ್ ಬರ್ರಿ.
ವಾಪಸ್ ಬರ್ಲಿ? ಯಾಕ ವಾಪಸ್ ಯಾಕೆ ಬರ್ಬೇಕಾ?
ಏನಾತಲ್ಲ, ದುಮ್ಶಾ ರಕ್ತದ ವಾಂತಿ ಮಾಡ್ಕೊಳತಾನ.
ಹಾ, ಬಂದ್ ತಡಿ ಬಂದ್ ತಡಿ.
ಬೇಗ ಬರ್ರಿ, ಬೇಗ ಬರ್ರಿ. ಏನಾಗೋಲ್ತರಿ, ಏನಾಗೋಲ್ತರಿ, ಬಾ ಒಳಗ್ ಒಳಗ್ ಬಾ, ಒಳಗ್ ಬಾ, ಅಲ್ಲೇ ಕಟ್ಟಿ ಮೇಲ್ ಬಾ, ಕಟ್ಟಿ ಮೇಲ್ ಬಾ, ಅಲ್ಲಿ ಕಟ್ಟಿ ಮೇಲ್ ಬಾ.
ಮ್ಯಾಲ್ ಕರ್ಕೊಂಡ್ ಹೋಗುನ್ ನಡ್ರಿ, ಮ್ಯಾಲ್ ಕರ್ಕೊಂಡ್ ಹೋಗುಣ್ರಿ.
ಅಯ್ಯೋ ಏನಾತೋ ಯವ್ವ.
ಬಾಲೆ ಬಾ ನೋಡೋಣ ಬಾ. ಅಷ್ಟ್ ಅಷ್ಟ್ ಟೈಟ್ ಕಟ್ಬೇಡ. ಅಯ್ಯೋ ದೇವ್ರೆ, ಏನಾತ್ ನೋಡಿ, ಏನ್ ಮಾಡ್ಕೊಂಡ ಇವ. ಕುಂಡ್ರಿಲೆ ನಿಮ್ ಮಾಮ ಬರ್ಲಿ ನೋಡೋಣ. ಕುಂಡ್ರಿ, ದವಾಖಾನಿಗ್ ಹೋಗೋಣ.
ಅಣ್ಣ ಅಣ್ಣ ಬರತಾನ್ರಿ?
ಹಾ ಬರತಾರ ನಿಮ್ಮ ಮಾವ, ಅಣ್ಣ ಬರತಾರ ತಡಿ. ದುಮ್ಶಾ ನಿಮ್ ಬಾವ ಬರತನ್ ತಡಿ. ಹಾ ನೋಡೋಣ ಏನಾಗತೈತಿ, ಡಾಕ್ಟರ್ ಕರ್ಕೊಂಡ್ ಬರ್ತಾರೆ ನೋಡೋಣ. ಏ ಇದು ಬ ಸುಮ್ಮಿರ್ ಸುಮ್ಮಿರ್, ತ್ರಾಸ್ ಆಗತೈತ್ ನಂಗ, ಅರ್ಥ ಆಗತೈತೆ. ಸುಮ್ಮಿರ್ ಸುಮ್ಮಿರ್, ತ್ರಾಸ್ ಮಾಡ್ಕೋಬೇಡ. ಅಯ್ಯೋ ಯಾವಾಗ ಬರ್ತ ಅಯ್ಯೋ ಏನಾತು?
ಬಂತೋರಿ, ಬಂದ್ರಿ ಅಣ್ಣ ಬಂದ್ರಿ.
ಏ ಏನಾತ ಏನಾತ?
ಇವ ರಕ್ತದ ವಾಂತಿ ಮಾಡ್ಕೋದನ್, ಬೇಗ ಡಾಕ್ಟರ್ ಕಡೆ ಕರ್ಕೊಂಡ್ ಹೋಗ್ರಿ
ಹಾ
ಅಣ್ಣ ಅಲ್ಲೇ ಕುಂತಿದ್ದ ಅವ,
ಅವಂಗ.
ಹಾ
ನಾನು ಕರ್ಯಾಕಂತ ಹೋದ್ನಿ, ಕೆಮ್ಮತ್ತಿದ್ದ ಉಗುಳಿದ ರಕ್ತ ಬಂತ, ಅಲ್ಲೆಲ್ಲ ರಕ್ತ ಬಿದ್ದಿತ್ತು.
ಹಾ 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 ರೊಗತ್ ಬಿದ್ದಿತ್ತು,
ಪಾಪ ಅವಂಗ ತ್ರಾಸ್ ಆಗತೈತ್, ಬೇಗ ಕರ್ಕೊಂಡ್ ಹೋಗೋಣ ನಡೀರಿ.
ಹ್ಞೂ,
ಅವಂಗ ಹೆಂಗ್ ಕೈ ಹೆಂಗ್ ಮಾಡತನ್
ತ್ರಾಸ ಆಗತ್ತತಿ.
ಅದಕ್ಕ ನಾ ರಕ್ತ ಬರತ್ತಂತೇಳಿ ವಸ್ತ್ರ ಕಟ್ಟಿದೆ ನನ್ನ ಬಾಯಿಗೆ
ನೋಡ್ರಿ.
ವಸ್ತ್ರ ಕಟ್ಟಿದಿ, ಬಿಗತ ಕಟ್ಟಿಲ್ಲ.
ಕಟ್ಟಿದೆ ನನ್ನ.
ಹಾ
ಏನ್ರಿ ಬೇಗ ನಡೀರಿ, ಡಾಕ್ಟರ್ ಕಡೆ ಕರ್ಕೊಂಡ್ ಹೋಗೋಣ.
ಈಗ ಡಾಕ್ಟರ್ ಕಡೆ ಹೋಗ್ರಿ ಈಗ.
ನೋಡ್ರಿ ಅವಂಗ ಬಾಳ ತ್ರಾಸ್ ಆಗತೈತ್ ಪಾಪ.
ಅಲ್ಲಿ ಒಂದಿವ್ಸ ನೀರ ಕುಡಿಸಿ ನೋಡ್ರಿ ತಡಿ.
ನೀರ್ ಕುಡಿತೀನಿ,
ಒಂದ್ ಸ್ವಲ್ಪ ನೀರ್ ಕುಡ್, ನೀರ್ ನೀರ್ ಕುಡ್ಸಣ್ಣ ಸ್ವಲ್ಪ.
ನೀರ್ ಕುಡಿತೀಯ ಸಾ? ನೀರ್ ನೀರ ನೀರ್ ನೀರ್ ಕುಡ್ದು ಹೋಯ್ತೈ ಸರ್ ಬೈ.
ಅವಂಗ ಬಾಳ ತ್ರಾಸ್ ಆಗತೈತ್ರಿ, ತ್ರಾಸ್ ಮಾಡ್ಕೊ
ಏನೋ ಆಗಲ್ ದುಮಸ್ತಮ್ಮ, ನೀ ಅಂಜಾಕೋಬೇಡ, ದವಾಖಾನಿಗ್ ಹೋಗುನ ಆರಾಮಕ್ಕಿನಿ, ಅಂಜಾಕೋಬೇಡ ನೀ, ಏನೂ ಆಗೋದಿಲ್ಲ ನಿಂಗ.
ನೋಡ ಎಷ್ಟ್ ಶಾನೆ ಆಗ್ಯಾನ ನೋಡವೀಗ.
ನನ್ ಜೋಡಿ ಆಡಾಕಿರ
ಹಂಗ್ ಮಾಡ್ಬೇಡ ನೀ, ಹಂಗೇನು ಆಗೋಲ್ಲ, ನೀವ್ ಹೆದ ಹೆದರ್ಬೇಡ. ನನ್ ಮುಗೀತಂತ ಹೇಳತಿ, ಹಂಗೇನು ಹೇಳ್ಬೇಡ, ಸುಮ್ಮಿರ್ನಿ.
ವೈನಿ ವೈನಿ ವೈನಿ, ಇವ್ ಏನಾರ ಸತ್ರ ಮತ್ ನಂಗ ಆಡಾಕ್ ಯಾರ್ರಿ?
ಏ ಸುಮ್ಮಿರ, ಅವಂಗೇನ್ ಆಗೋಲ್ಲ, ಸುಮ್ಮಿರ, ಏನ್ ಆಗೋಲ್ಲ ಸುಮ್ಮಿರ.
ನೀ ಸಾಯುದಿಲ್ಲ, ನೀ ಸಾಯುದಿಲ್ಲ ತಗೋ ದುಮಸ್, ನೀ ದೌಡ್ ಬಾ ಅಣ್ಣ.
ನೀ ಬೇಗ ಬರ್ರಿ.
ತಗೋ ನೀರ್ ಕುಡಿ. ಸರಿ ಸರಿ, ನೀರ್ ಕುಡಿ ನೀರ್ ಕುಡಿ. ಸಮಾಧಾನ ಆತಿಯ? ಸಮಾಧಾನ ಆತಿಯ?
ಏ ನೀ ಬೌರ, ನಾನು ಎಲಡಿಕೆ ತಿಂದೀನಿ, ಅದಕ್ಕಾಗಿ ಉಳಿದ್ನ ಅದನ್ನ ಕೆಂಪಗಾಗಿತ್ತದ.
ಏನ್ ಮಾಡಿದೆ? ಎಲೆ ಅಡಿಕೆ ತಿಂದಿದ್ದಿ, ಅದನ್ನ ಉಗುಳೈತಿ ನೀವು ನೋಡಿದ್ದ?
ಎಲೆ ಹಾ ಹಾ.
ನಾನು ರಕ್ತ ಅನ್ಕೊಂಡದನ್ನ.
No, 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 no.
ರಕ್ತ ಅನ್ಕೊಂಡಿ.
ಅಲ್ಲೋ ಪಿಸ್ರ, ನಿನ್ಗರ ಎದಕ್ ಬೇಕಿತ್ತು ಎಲಿ ಅಡ್ಗೆ ತಿನ್ನೋದು?